Welcome back to my channel ಸ್ನೇಹಿತರೆ. ತುಂಬ ವಿಶೇಷವಾದ ಅಷ್ಟಮಿ ದಿನ ಈ ಒಂದು ಸಣ್ಣ ದೀಪಾರಾಧನೆ ನೀವು ಮಾಡಿದ್ದೇ ಆದರೆ, ಈ ಚಿಕ್ಕ ದೀಪನ ಹಚ್ಚಿದ್ದೇ ಆದರೆ ಸರ್ವ ಕಷ್ಟಗಳನ್ನು ಸಮಾಪ್ತಿಯಾಗುತ್ತೆ. ಅಷ್ಟು ವಿಶೇಷವಾದ ಒಂದು ಶಕ್ತಿಯುತವಾದ ಒಂದು ದೀಪನ, ಆ ದೀಪದಲ್ಲಿ ಈ ಚಿಕ್ಕ ವಸ್ತುನ ಹಾಕಿದ್ರೆ ಸಾಕು. ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಹೇಳ್ತೀನಿ. ತುಂಬ ಅಂದರೆ ತುಂಬ ವಿಶೇಷವಾದ ಅಷ್ಟಮಿ ದಿನ. ಯಾಕೆ ಅಂದರೆ ವಾರಾಹಿ ದೇವಿಗೆ ರಾತ್ರಿ ದೇವತೆ ಅಂತ ಕರಿತೀವಿ. ನಮಗೆ ನೋಡಿ, ನಾಳೆ ನಾಳಿದ್ದು ಎರಡೂ ರಾತ್ರಿ ಸಿಗುತ್ತೆ. ಅಷ್ಟಮಿ ತಿಥಿಯಲ್ಲಿ ನೀವು ಏನೇ ಮಾಡಿಕೊಂಡ್ರೂ ತುಂಬ ವಿಶೇಷವಾದ ಫಲಗಳು ನಿಮ್ಮದಾಗುತ್ತೆ. ನಾಳೆ ರಾತ್ರಿ ಏಳು ನಲವತ್ತೆಂಟಕ್ಕೆ ನಮಗೆ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ ಹಾಗೂ ಮುಕ್ತಾಯ ಬಂದು ನಾಳಿದ್ದು ನಾಲ್ಕನೇ ತಾರೀಕು ರಾತ್ರಿ ಹತ್ತು ಐದಕ್ಕೆ ಮುಕ್ತಾಯ ಆಗುತ್ತೆ. ಅಷ್ಟರ ಒಳಗೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಬಹುದು. ಈ ವಿಶೇಷವಾದ ಒಂದು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಷ್ಟಗಳನ್ನು, ಸರ್ವ ಕಷ್ಟಗಳು ಸಮಾಪ್ತಿ ಅಂತ ಹೇಳಬಹುದು. ಸಾಕಷ್ಟು ಜನ ಈ ಕಷ್ಟಗಳಲ್ಲಿ ನಾವು ನೊಂದೋಗ್ಬಿಟ್ಟಿದ್ದೀವಿ, ನಮ್ಮ ಗಂಡನ ಮನೆಯವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇಲ್ಲ, ಮ ತವ್ರ ಮನೆಯಲ್ಲೇ ಇದ್ದೀವಿ, ಮಕ್ಕಳನ್ನೂ ಕೂಡ ನಮ್ಮ ಅಮ್ಮನ ಮನೆಯವರೇ ನೋಡ್ಕೊಳ್ತಾ ಇದ್ದಾರೆ. ಈ ರೀತಿ ಪಾಪ ತುಂಬ ಕಷ್ಟಪಟ್ಕೊಂಡು ಹೇಳ್ತಾ ಇರುವ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ ಸ್ನೇಹಿತರೆ. ತುಂಬ ಜನಕ್ಕೆ ಜವಾಬ್ದಾರಿ ಅನ್ನೋದು ತಗೊಂಡಿರೋದಿಲ್ಲ ಗಂಡಂದರು. ಆ ಹೆಂಡ್ತಿನ ಯಾವುದೋ ಒಂದು ರೀತಿನಲ್ಲಿ ನಡ್ಸ್ಕೊಳ್ತಾ ಇರ್ತಾರೆ, ತುಂಬ ನೋವು ಕೊಡ್ತಾ ಇರ್ತಾರೆ. ಆ ಹೆಣ್ಮಗು ತುಂಬ ಕಷ್ಟಪಡ್ತಾ ಇರ್ತಾಳೆ. ಹಾಗೆ ತುಂಬ ಈ ಹಣಕಾಸಿನ ವಿಚಾರಗಳು ತುಂಬ ಬಾಧೆ ಕೊಡ್ತಾ ಇರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ನಾನು ಕಳೆದ ಪಂಚಮಿಯಂದು ತೆಂಗಿನಕಾಯಿ ದೀಪ ಹಚ್ಚಿದ್ದೆ, ತುಂಬ ಒಳ್ಳೆಯದಾಗಿದೆ, ಇವತ್ತು ಕೂಡ ಮಾಡ್ತಾ ಇದ್ದೀನಿ, ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಸಿಸ್ಟರ್ ಅಂತ ಹೇಳಿದ್ದಾರೆ. ತೆಂಗಿನಕಾಯಿ ದೀಪಾರಾಧನೆ ಬಗ್ಗೆ ತಿಳಿಸಿದ್ದೆ ಒಂದು ವಿಡಿಯೋ ಸ್ನೇಹಿತರೆ. ಅದನ್ನು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಅದರಿಂದ ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಮನೆ ಕಟ್ತಾ ಇದ್ದೀವಿ, ನಮಗೆ ಒಂದು ಒಳ್ಳೆ ಕೆಲಸ ಕೂಡ ಸಿಕ್ಕಿದೆ. ಈ ರೀತಿ ಅವರ ಕೋರಿಕೆಗಳು ಈಡೇರಿದೆ ಅಂತಂದ್ಬಿಟ್ಟು ಎಷ್ಟು ಖುಷಿಯಿಂದ ಹೇಳ್ಕೊಂಡ್ರು, ತುಂಬ ಸಂತೋಷ ಆಗುತ್ತೆ. ಎಲ್ರಿಗೂ ಅದೇ ಥರ ಆ ತಾಯಿ ನೆರವೇರಿಸ್ಕೊಡ್ಲಿ, ನಿಮ್ಮ ಮನಸ್ಸಿನ ಇಚ್ಛೆ ನೆರವೇರಿಸ್ಕೊಡ್ಲಿ ಸಿಸ್ಟರ್ ಅಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮಗೆ ಅಷ್ಟಮಿ ತಿಥಿಯಂದು ಅಂದರೆ ಎಂಟು, ಈ ಎಂಟು ಅನ್ನುವ ಸಂಖ್ಯೆಯಲ್ಲಿ ನೀವು ಎಂಟು ಬತ್ತಿನ ಹಾಕಿ ಈ ದೀಪಾರಾಧನೆ ಯಾವ ರೀತಿ ಮಾಡ್ಕೊಳ್ಳೋದು. ಕೆಂಪು ಬತ್ತಿ ದೀಪಾರಾಧನೆ ಮಾಡಿ ಸ್ನೇಹಿತರೆ. ವಾರಾಹಿ ದೇವಿಗೆ ಬಂದು ಈ ಕೆಂಪು ಬಣ್ಣದಲ್ಲಿ ಮಾಡಿಕೊಳ್ಳುವ ಒಂದು ಹೂವು ಆಗಿರಬಹುದು, ಒಂದು ಬಟ್ಟೆ ಆಗಿರಬಹುದು, ಈ ಕೆಂಪು ಕಲ್ಲರಲ್ಲೇ ಇಟ್ಟು ಪೂಜೆ ಮಾಡೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಬತ್ತಿಗಳು ಸೇಮ್ ನಾವು ಆ್ಯಸ್ ಯೂಶುವಲ್ ಹಾಗೇ ಇರುತ್ತೆ. ಅದನ್ನು ನೀವು ಕುಂಕುಮನ ಸಪ್ರೇಟಾಗಿ ಕಲಿಸ್ಕೊಂಡ್ಬಿಟ್ಟು ಅದನ್ನು ಆ ಬತ್ತಿಗಳನ್ನ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಒಣಗಿಸ್ಕೊಂಡ್ರೆ ಅಷ್ಟೇ ಕೆಂಪು ಬತ್ತಿಗಳು ನಮ್ಗೆ ರೆಡಿಯಾಗುತ್ತೆ. ಈ ಕೆಂಪು ಬತ್ತಿಗಳಿಂದ ನಮಗೆ ಸರ್ವ ಕಷ್ಟಗಳೂ ಒಂದು ಆ ನಾಶ ಮಾಡುವಷ್ಟು ಶಕ್ತಿ ಇದೆ ಈ ಒಂದು ದೀಪಾರಾಧನೆಗೆ. ಈ ದೀಪನ ನೀವು ಹಚ್ಚಿದಾಗ ನೋಡಿ, ಸಪ್ರೇಟಾಗಿ ನಾವು ಪ್ರತಿನಿತ್ಯ ಪೂಜೆ ಮಾಡುವ, ಮನೆಯಲ್ಲಿ ಪೂಜೆ ಮಾಡುವ ದೀಪಗಳು ಬಿಟ್ಟು ಬೇರೆ ದೀಪನ ಹಿಡಿ ವಾರಾಹಿ ದೇವಿಗೆ ಮಣ್ಣಿನ ದೀಪ ಇಡಬಹುದು. ನಿಮ್ಮ ಶಕ್ತಿಯ ಅನುಸಾರ ಯಾವ ದೀಪಾರಾಧನೆ ಆದರೂ ಮಾಡ್ಕೊಳ್ಬಹುದು. ಎಣ್ಣೆ ಕೂಡ ಯಾವುದಾದ್ರೂ ಹಾಕಬಹುದು. ಇಲ್ಲಿ ಒಂದು ಸುಮಾರು ದೊಡ್ಡದಾಗಿರೋ ಅಂಥದ್ದೇ ತಗೊಳ್ಳಿ. ಅದರಲ್ಲಿ ಎಂಟು ಬತ್ತಿಯನ್ನು ಹಾಕಿ, ಸ್ಕ್ರೀನ್ ಮೇಲೆ ನಾನು ನೋಡಿಸಿದ್ದೆ, ಆ ರೀತಿ ಮಾಡ್ಕೊಳ್ಳಿ. ಕೆಂಪು ಬತ್ತಿಗಳನ್ನ ಮಾಡಿಕೊಂಡು ನೀವು ಎಣ್ಣೆ, ತುಪ್ಪ ಅದು ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ಅದರಲ್ಲಿ ಎರಡೇ ಎರಡು ಲವಂಗನ ಹಾಕಿ ಸಾಕು. ನೋಡಿ, ಅಷ್ಟಮಿ ದಿನ ನಮಗೆ ಕೆಂಪು ಬತ್ತಿಗಳನ್ನ ಮಾಡ್ಕೊಂಡಿರ್ತೀರ, ಅಂದರೆ ಎಂಟು ಬತ್ತಿಗಳ ದೀಪಾರಾಧನೆ. ಆ ಎಣ್ಣೆಯಲ್ಲೇ ಅಂದರೆ ದೀಪದಲ್ಲೇ ಎರಡೇ ಎರಡು ಲವಂಗ ಹಾಕೋದು. ಆ ಲವಂಗ ಬಂದು ನಮಗೆ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ಮನೆಯಲ್ಲಿ ಎಂತಹದೇ ನೆಗೆಟಿವಿಟಿ ಇದ್ರೂ ಆ ದೀಪಕ್ಕೆ ನಾವು ಲವಂಗ ಹಾಕಿರ್ತೀವಿ, ಆ ಘಮ ಎಲ್ಲ ಮನೆಯಲ್ಲೆಲ್ಲ ಆವರಿಸ್ಕೊಳ್ಳುತ್ತೆ. ಎಂತಹದೇ ನೆಗೆಟಿವಿಟಿ ಇದ್ರೂ ಅದು ತೊಲಗೋಗಿ ಲಕ್ಷ್ಮೀ ಕಟಾಕ್ಷ ಮನೆಯಲ್ಲಿ ಸದಾ ಇರುತ್ತೆ ಸ್ನೇಹಿತರೆ. ಲಕ್ಷ್ಮಿ ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇಷ್ಟೇ ಇಷ್ಟು ಚಿಕ್ಕ ಸಣ್ಣ ಪರಿಹಾರ ನಮಗೆ ಎಷ್ಟು ದೊಡ್ಡ ಪ್ರಭಾವ ಬೀರುತ್ತೆ. ಹಾಗೂ ನಮ್ಮ ಮನೆಯಲ್ಲಿರುವ ಸದಸ್ಯರು ಯಾರೇ ಆಗಿರಬಹುದು, ಅವ್ರಿಗೇನೇ ಒಂದು ನೆಗೆಟಿವಿಟಿ ಇದ್ದರೂ ಕೂಡ ಅದೆಲ್ಲ ಹೋಗುತ್ತೆ. ಮನೆಯಲ್ಲಿರೋದು ಹೋಗುತ್ತೆ, ಮನುಷ್ಯರಲ್ಲಿ ಇರುವಂತಹ ನೆಗೆಟಿವಿಟಿ ಕೂಡ ಹೋಗುತ್ತೆ. ಇಷ್ಟೇ ಸರಳವಾಗಿ ನೀವು ಅಷ್ಟಮಿ ದಿನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.